ಹಾಯ್, ಹಲೋ, ನಮಸ್ತೆ, welcome back to my YouTube channel Surakshudiaries. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಯಾರಿಗಾನ ನೋಟಿಫಿಕೇಷನ್ಸ್ ಬರ್ತಾ ಇಲ್ಲ ಅಂದರೆ ಒಂದ್ಸತಿ ನೋಟಿಫಿಕೇಷನ್ನ ಆಫ್ ಮಾಡಿ ಆನ್ ಮಾಡ್ಕೊಳ್ಳಿ, ಸೊ that ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನ್ನ ಪ್ರೀವಿಯಸ್ ಅಯೋಧ್ಯ ಟ್ರಿಪ್ದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ನಾನು ಲಾಸ್ಟಲ್ಲಿ ಸ್ಟ್ರೀಟ್ಸ್ ಆಫ್ ಅಯೋಧ್ಯ ಅನ್ನೋವರೆಗೂ ಸ್ಟಾಪ್ ಮಾಡಿದ್ದೆ ನಾನು. ಈಗ ಅಲ್ಲಿಂದ ಎಲ್ಲಿ ಹೋಗ್ತಿದ್ದೀವಪ್ಪ ಅಂತಂದರೆ ನಾವು ಸರಯೂ ನದಿ ಹತ್ರ ಹೋಗ್ತಾ ಇದ್ದೀವಿ. ಸ್ಟ್ರೀಟ್ಸ್ನೆಲ್ಲ ನೋಡಿಕೊಂಡು ನಮ್ಮದೇ ಒಂದು ಬಗ್ಗಿ ಬುಕ್ ಮಾಡ್ಕೊಂಡಿದ್ವಲ್ಲ, ಸೊ ಈಗ ನಾವು ಸರಯೂ ನದಿ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಏನು ಮಾಡ್ತೀವಿ ಅಂತ ಫುಲ್ ರಾ ವಾಯ್ಸಸ್ ಹಾಕಿದ್ದೀನಿ ನೋಡಿ.
We are give offering to the river Sarayu. It's like a plate.
It's like a sweeping,
We're gonna pick it up.
sieving.
Oh, pick it up, right?
Hmm?
You pick it up so it doesn't. It is biodegradable. Oh, it's not? Yeah.
ಪೂರ್ತಿ ಬಾಗ್ಲದ ಸಾಮಾನು ಒಂದ್ರಲ್ಲೇ ಹಾಕಿದ್ಯಾ ತಾನೆ?
Hmm hmm.
You just send send to the
It jumped. It jumped on my foot. And then I Can you push him to the water again?
push it in a hand only.
Yeah.
Do it in your hand, nothing will happen. Okay.
Pick it, pick it up and then.
Close up ಮಾಡು, zoom ಮಾಡು.
<laughs> ನಾನು ಝೂಮೇ ಮಾಡ್ತೀನಿ.
Where is it? Forget it. Forget it.
<laughs>
Oh, it's on your slipper.
Nothing happen, it won't eat you.
ಏನದು? ಮೀನು. ಎಲ್ಲಿದೆ? ಬಂದು ಅವಳ ಕಾಲ್ ಮೇಲೆ ಕೂತಿದೆ. ಕೂತಿದ್ಯಾ? ಚಿಕ್ಕಣಿ ಮೀನು. ಅದು ಅವಳು ಬೇಡ ಅಂದ್ರೆ ಅವಳ ಮೇಲೆ ಬರ್ತಾ ಇದೆ. You come back. Tiny little fish.
ಏನ್ ಬರ್ಡ್ ಇದೆ ನೋಡೋದ್ ನವಿ, ಎಷ್ಟಾಗಲ ಇದೆ.
ಹ್ಮ್ ಆ ಲೈಟ್ಗೆ ಚೆನ್ನಾಗಿ ಕಾಣಿಸ್ತಿದೆ ನೀರು ಕೂಡ.
ಸ್ವಲ್ಪ ಬೆಳಕಿದ್ದಂಗೆ ಇದೆ, ಇನ್ನೂ ಚೆನ್ನಾಗಿದೆ.
ಹೌದು.
ಬೆಳಗ್ಗೆ ಒಂದ್ಸತಿ ಹಿಂಗ್ ಬಂದು ಹೋಗೋಣ ಹೋಗ್ತಾ ಹೋಗ್ತಾ, ಹತ್ತು ಐದು ನಿಮಿಷ ಅಲ್ವಾ?
ಹಾ.
ಹಾ, ಫೋರ್ಸ್ ಇದೆ, ತುಂಬಾ ಫೋರ್ಸ್ ಇದೆ, ಆ ಕಡೆ ಫೋರ್ಸ್ ಇದೆ. ಬೋಟ್ ಇದೆ.
ಹಾ ಹಾ ಹಾ.
ಹ್ಮ್
शिवलिंग ಇದೆ. आरती किधर करेंगे? यहाँ पे होता है क्या?
ಇವತ್ ಮಾಡ್ತಾ ಇದಾರಂತ.
हाँ, ओके, वहां पे उतार सकते हैं क्या? उधर, ओके, ठीक।
It went off.
ಇಲ್ಲೂ ಇದೆ. ಮೂರ್ ಬಾಗ್ಲಾನು ಇಲ್ಲಿರುತ್ತೆ. ಹಾ, ಎಲ್ಲರ ಹತ್ರ ಮುಟ್ಟಿಸ್ಬಿಟ್ಟು ಇದಕ್ಕ ಏ ತಗೊಳ್ಳೋದೆಲ್ಲ ಮುಟ್ಬಿಟ್ರು.
ಕೈ ತೊಳ್ಕೊಂಬರೋದು.
ಮಮ್ಮಿ ಇಲ್ಲಿಗೆ ಬಾ ನೀನೇನೆ. ನಿಧಾನ ಪದಾಂಟಿ. ಸಾನಿಯಾ ಸಾನಿಯಾ ಕೇರ್ಫುಲ್. ಭಯ ಭಯ ನಿಧಾನ ಮಮ್ಮಿ.
ನೀ ಬಾಗ್ಲಾನು ಮುಟ್ಟು, ನೀನ್ ಬಿಡುವಂತೆ ಅವಳ ಹತ್ರ ಮುಟ್ಟು. ಇದು ವೆರಿ ಗುಡ್ ಹಂಗಾರೆ. ಇದು ದೀಪಗಳಿಡ್ಲ ಬೇಗ.
ದೀಪ ಡೌಟ್ ಇದಲ್ಲ.
ಸ್ಲೋಲಿ. ಪದಾಂಟಿ ಪದಾಂಟಿ ಒಂದು ಆರೋಗ್ಬಿಡುತ್ತೆ. ಅಯ್ಯ
ಹಿಂಗೊಂದ್ ಇಟ್ಕೊಳ್ಳೋ ಚೆನ್ನಾಗಿ. ಒಂದ್ ಆರೇಳು ಕೊಟ್ಬಿಡ ಹೇಳು.
ಹತ್ತಿಟ್ಬಿಡಿ ಎಲ್ಲೆಲ್ಲರೂ. ಏನಾಗ್ತದೆ? ಅವ್ರು ಇಳಿತಾರಂತ ಕೆಳಗೆ. ಏ ಸಂಕೀರ್ಣ ಹಿಡ್ಕೋ, ಅಲ್ಲಿ ಗ್ರಿಪ್ ಬೇರೆ ಇಲ್ಲ. ಇಲ್ಲಿ ನೋಡಿ, ಫೋಟೋ ತೆಗಿತೇನೆ. ಮೂರ್ ಜನನು ಇಲ್ಲಿ ನೋಡಿ.
ಮೂರು ಏಳು ಎಂಟು
ಅಷ್ಟು ಕ್ಲಾರಿಟಿಯಾಗಿ ಬರ್ತಾ ಇಲ್ಲ. ಇವಾಗ ನೋಡಿ.
ಧೂಪ ಇದು
Sania, look at here.
ಆಗಲ್ಲ ಅಲ್ಲ ಹಚ್ಚೋಣ.
ಕರ್ಪೂರ ಇಲ್ಲಿದೆ.
ಎಲ್ಲಿ ಇದು ಹಚ್ಚುವಂಗೆ ಇರ್ಲಿ.
ಇರ್ಲಿ ಇರ್ಲಿ, ಇದು ಹಚ್ಚೋಣಂತೆ. ಇದು ಹಚ್ಕೊಂಡಾಗ ಈಸಿ ಅದು ಹಚ್ಚೋದು ಅಂತ ಹೇಳಿ.
ಅಯ್ಯೋ ಬಟ್ಟೆ ಬಟ್ಟೆ ಕಮ್ಮಪ್ ಕಮ್ಮಪ್.
ಕೆಳಗಿಡು. ಕಡಿಮೆ ಆಗಿದೆ ಗಾಳಿ.
ಇದ್ರೊಳಗೆ ಕ್ಲೀನಾಗಿ ಇಲ್ಲಿ ಇಲ್ಲಿ ಒಳಗೆ ಹಚ್ಚ ಇಲ್ಲಿ.
ಬಾಗ್ನ ಬಿಡ್ಬೇಕಂತ ಅವಳು. ನೀವಿಬ್ರು ಸೇರ್ಕೊಂಡ್ ಬಿಡಿ ಅಷ್ಟೇ ಒಂದನ.
ಹಾ,
Sania, show that to me. ಮೂರ್ ಜನನು ನೋಡಿ ಇಲ್ಲಿ, ಮೂರ್ ಜನ ಇಲ್ಲಿ ನೋಡಿ.
ಎಲ್ಲನ ಇದ್ರೆ
ಪದಾಂಟಿ ನೀನು ನೋಡಂಗೆ.
ಇರು ಇರು, ಎಲ್ಲಾರು ಹಿಡ್ಕೊಂತೀವಿ.
I am not there.
ಸನ್ನಿ ಕೈ ಕೊಟ್ಬಿಟ್ಟು ಬಾ ಬೇಕಾದ್ರೆ.
Sunny ಬಾಳ್, ನಾನು ಅಲ್ಲಿ ನಿಂತ್ಕೋತೀನಿ, ಒಂದು ಫೋಟೋ ತೆಗಿ ಬಾ ಹಂಗೆ. ಇದು ವಿಡಿಯೋ ಆನಲ್ಲೇ ಇದೆ, ಫೋಟೋ ತೆಗಿ.
ಚೆನ್ನಾಗಿದೆ ಅಷ್ಟು ಬಾಗ್ನ.
ಹುಷಾರು.
ಹತ್ರದಿಂದೆಲ್ಲ ತೆಗಿಯೋ ಬಾಗ್ನ.
ಹ್ಮ್ ಹ್ಮ್
ಹ್ಮ್.
ಸುರಕ್ಷ ಇಟ್ಕೋ ಇಲ್ಲಿ, ಅಲ್ಲಿ ಅಂಕಲ್ಗೆ ಹಚ್ಚಕ್ ಹೆಲ್ಪ್ ಮಾಡ್ತೀನಿ.
ಒಂದ್ ನಿಮಿಷ ಇರು. ಬಿಟ್ಟ ಪದಂಟಿ. ಇವಾಗ ನಾನು ಆ ಕಡೆಗೆ ಹೋಗ್ತೀನಿ ಮಮ್ಮಿ, ನೀವು ಬಿಡೋದಿನ ಕಾಣಲ್ಲ.
ತೆಗಿತಿದೆ ಒಂದ್ ಫೋಟೋ ತೆಗಿ ಹಂಗೆ. ಇರಮ್ಮ, ಅಲ್ಲ Come this side. ಮೇಲ್ ಬಾ, ಮೇಲ್ ಬಾ. One one step on the one step up.
ಹ್ಮ್ ಈಗ ಮಮ್ಮಿ ನೀನ್ ಹಿಂದೆ ಬಾ ಒಂದ್ ನಿಮಿಷ, ಅವ್ರು ಮುಗಿಸ್ಬಿಡ್ಲಿ ಆಮೇಲೆ. ಅಯ್ಯೋ ನೀನ್ ಹಿಂದೆ ಬಾ ಮಮ್ಮಿ, ಒಂದೇ ಒಂದ್ ಸ್ಟೆಪ್. ಹಾ ಹಂಗ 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 ಹೋಗು, ಪರವಾಗಿಲ್ಲ. ಇಲ್ಲಿ ನನ್ look at the face, it's okay, ಹಂಗೆ ಬಿಡಿ ಪರವಾಗಿಲ್ಲ.
ಹಿಂಗ್ ನೋಡ ಹಶು.
ಅವ್ರಿಗೆ ಕೂದ್ಲು ಇದಾಗೋಗಿದೆ ಅಲ್ಲಿ. ಅವಳನ್ನ ಮೇಲ್ ಕಳಿಸ್ಬಿಟ್ಟು ಇಲ್ಲಿಗೆ ಬಾ ನೀನು.
ಆಗಲ್ಲ ಅಲ್ವಾ?
ಆನಲ್ಲೇ ಇದೆ, ನಾನು ಸುಮ್ಮನೆ ಇಲ್ಲೇ ಫೋಟೋ ತೆಗೆದ್ರಾಯ್ತು.
ಈ ಬಕೆಟ್ ಒಳಗಡೆ ಇಟ್ಟು ನೋಡೋಣ. ಇದ್ರೊಳಗಿಡು.
You can wear it. Suru ಈ ಕಡೆ ಸುರಕ್ಷ. ಮಮ್ಮಿ ಕಾಣ್ತಾ ಇಲ್ಲ, ಮಮ್ಮಿ ಕಾಣ್ತಾ ಇಲ್ಲ. ಈಗ ಇಬ್ರು ಹಿಂಗ್ ನೋಡಿ ಒಂದ್ಸರಿ.
ನಂಗೆ ಸಿಕ್ಕಾಪಟ್ಟೆ ಇಷ್ಟ ಇದ್ರಿಂದ ನೀರಲ್ಲಿ ಬಿಡೋದು.
ಸೊ ಇಲ್ಲಿ ಒಂದು ಸಿಕ್ಸ್ ಥರ್ಟಿ ಮೇಲ್ಗಡೆ ಅವರು ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ ಸರಯೂ ನದಿಯಲ್ಲೂ ಕೂಡ ಆರತಿ ಮಾಡಲಿಕ್ಕೆ. ನೋಡಲಿಕ್ಕೆ ಆರತಿ ತುಂಬಾ ಚೆನ್ನಾಗಿರುತ್ತೆ. ನಮಗೆ ನೈಟ್ ಟೈಮಲ್ಲಿ ಆರತಿ ಸಿಕ್ಕಿರಲಿಲ್ಲ, because few minutes weight ಮಾಡಿದ್ವಿ ಕೂಡ ನಾವು, ಇದನ್ನು ಪ್ರಿಪೇರ್ ಬೇಗ ಬೇಗ ಮಾಡ್ತಾರೆ ಅಂತ. ಬಟ್ ಇನ್ನೂ one one and half hour ಆಗುತ್ತೆ ರೆಡಿ ಮಾಡೋದಕ್ಕೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅಲ್ಲಿಂದ ಮೂವ್ ಆಗಬೇಕಾಗಿ ಬಂತು, because ನಮಗೆ ನೆಕ್ಸ್ಟು ಇನ್ನೊಂದು ದರ್ಶನ ಕೂಡ ಇತ್ತು. ನೈಟ್ ನಮಗೆ ದೇವ್ರನ್ನ ಆರತಿ ಮಾಡಿ ಮಲಗಿಸೋ ಅಂಥ ಶಯನೋತ್ಸವ ಸೇವೆ ಅಂತ ಏನು ಹೇಳ್ತಾರಲ್ಲ, ಆ ಒಂದು ದರ್ಶನಕ್ಕೆ ನಮಗೆ ಟಿಕೆಟ್ ಸಿಕ್ಕಿತ್ತು. ಅದು ಫ್ರೀ ದರ್ಶನ and only fifty to eighty me fifty members, not eighty, fifty ಮೆಂಬರ್ಸ್ನ ಮಾತ್ರ ಅಲೋ ಮಾಡ್ತಾರೆ ದೇವಸ್ಥಾನದೊಳಗಷ್ಟೇ. ಅದು ಫ್ರೀ ದರ್ಶನನೇ ಹೌದು, ಬಟ್ ಆದರೆ ಅದಕ್ಕೆ ಟಿಕೆಟ್ಸ್ ಇದ್ದರೆ ಮಾತ್ರನೇ ನಮ್ಮನ್ನ ಒಳಗಡೆ ಬಿಡೋದು. ಆ ದರ್ಶನಕ್ಕೆ ನಾವು ಹೋಗಿದ್ವಿ. ಮಳೆ ಬೇರೆ ಬಂದ್ಬಿಡ್ತು ನಮ್ಗೆ ಆ ಟೈಮಲ್ಲಿ, ನಾನು ಏನೂ ಕ್ಯಾಪ್ಚರ್ ಮಾಡಿಲ್ಲ. ಆ್ಯಂಡ್ ನಾವು ಯಾರೂ ಫೋನ್ಸ್ ತೊಗೊಂಡು ಹೋಗಿರಲಿಲ್ಲ. ಆ್ಯಸ್ I told, ನಾವೆಲ್ಲರೂ ಪಾಕೆಟ್ಸ್ ಇರೋಂಥ ಡ್ರೆಸ್ಸಸ್ಸೇ ವೇರ್ ಮಾಡ್ಕೊಂಡ್ವಿ, because ನಮ್ಮ I D card, ಮನಿ ಎಲ್ಲನೂ ಅದರಲ್ಲೇ ಇಟ್ಕೊಂಡು ನಾವು ಓಡಾಡ್ತಾ ಇದ್ವಿ. Because Aadhaar card is must. ನಾವೆಲ್ಲೇ ಹೋದರೂ ಆಧಾರ್ ಕಾರ್ಡ್ನ ಅವ್ರು ಚೆಕ್ ಮಾಡೇ ಮಾಡ್ತಾರೆ ಟಿಕೆಟ್ ಜೊತೆಗೆ. ಆ್ಯಂಡ್ ಇಲ್ಲೇ ನದಿಯಲ್ಲೇ ಹತ್ರನೇ ನಮಗೆ ಅಲ್ಲಿ ದೀಪಗಳನ್ನ ಮಾರ್ತಾಯಿದ್ರು. ಸೊ ನಾವು ಕೂಡ ತೊಗೊಂಡು ಹೋಗಿದ್ವಿ ಕ್ಯಾಂಡಲ್ಸ್, ಅಂದರೆ ತುಪ್ಪದ ಕ್ಯಾಂಡಲ್ ಥರ ಏನು ಮಾಡ್ತಾರಲ್ಲ ರೆಡಿಮೇಡ್, ಅದನ್ನು ತೊಗೊಂಡು ಹೋಗಿದ್ವಿ. ಬಟ್ ನಾವು ಹಚ್ಚೋಕ್ಕಾಗ್ತಿಲ್ಲ because wind ಅಷ್ಟು ಜೋರಾಗಿತ್ತು. ಬಟ್ ಅವ್ರ ಹತ್ರನೇ ತೊಗೊಂಡ್ರೆ ನೀಟಾಗಿ ಹಚ್ಚಿಸ್ಬಿಟ್ಟು ಕೊಡ್ತಾರೆ ಅವರು. ಸೊ ಅವ್ರ ಹತ್ರನೇ ತೊಗೊಂಡು ಹಚ್ಚಿ ನಾವು ನದಿಯಲ್ಲಿ ಬಿಟ್ಟು ಬಂದ್ವಿ ನಾವು. ಸೊ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗಿದ್ರಿಂದ ನೀಟಾಗಿ ಕ್ಯಾಪ್ಚರ್ ಮಾಡಲಿಕ್ಕಾಗಲ್ಲ. ನೀವು ನೋಡ್ಬೋದು ಅಲ್ಲಿ ಅವ್ರು ನೀಟಾಗಿ ಹಚ್ಕೊಡ್ತಾರೆ. ಅವ್ರು ಹಚ್ಕೊಟ್ಟಿರೋದನ್ನ ಕೆಳಗಡೆವರೆಗೂ ಹುಷಾರಾಗಿ ತೊಗೊಂಡೋಗಿ ಬಿಟ್ಟು ಬರಬಹುದು ನಾವು, ಏನು ತೊಂದರೆ ಆ್ಯಂಡ್ ಆಫ್ ಕೂಡ ಆಗಲ್ಲ, ಅಷ್ಟು ನೀಟಾಗಿ ಅವ್ರು ಇದು ಮಾಡ್ತಾರೆ. ಸೊ ಇದು ನಮ್ಮ ಅಯೋಧ್ಯದಲ್ಲಿ ನಾವೇನೇನು ಮಾಡಿದ್ವಿ ಆ್ಯಂಡ್ ಸರಯೂ ನದಿಯಲ್ಲಿ ನಾವೇನೇನು ಮಾಡಿದ್ವಿ ಅನ್ನೋದು ವ್ಲಾಗ್ ಆಗಿತ್ತು. ಸೊ ನೆಕ್ಸ್ಟು ನಾವು ಅಯೋಧ್ಯೆಯಿಂದ ಎಲ್ಲಿಗೆ ಹೋದ್ವಿ ಅನ್ನೋದು ಮುಂದಿನ ವ್ಲಾಗ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹೋಪ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸ್ವಲ್ಪ ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಆಫೀಸಲ್ಲ ಇರೋ ಕಾರಣ. ಹಿಂಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.